ಈ ಸರ್ತಿ ನಮ್ಮ ತಿಬಾರದ ಕೊಡಮಂದಾಯನ ಜೀರ್ಣೋದ್ಧಾರ ಪಂಡಂದಾಂಡ ಸಮಗ್ರ ಜೀರ್ಣೋದ್ಧಾರ ಪೂರ್ವ ಒಂಜೊಂಜಿಯಿಂದ ಪೂರ್ಣ ಒಂಜಿ ರೀತಿಯಲ್ಲಿ ನೂತನವಾಯಿಂಚಿತ್ತಿನ ಸ್ಥಾನ ನಿರ್ಮಾಣ ಉಂಡು, ನೂತನವಾಯಿಂಚಿತ್ತಿನ ಧ್ವಜ ನಿರ್ಮಾಣ ಉಂಡು, ನೂತನವಾಯಿಂಚಿತ್ತಿನ ಗೋಪುರಗಳು ಇಂಚ ಪ್ರತಿ ಒಂಜಿಲ ಆಮೂಲಾಗ್ರಾದಿ ನೂತನವಾಯಿಂಚಿತ್ತಿನ ಮಂದಿರಡು ನಮ್ಮ ಉಲ್ಲಾಯ ಕೊಡಮಂದಾಯನಾಗಿಲ್ಲ ಪ್ರತಿಷ್ಠಾ ಆವರಂಡು. ಜೊತೆಗೆ ಐತ ಒಂಜಿ ಅಂಗವಾಯಿಂಚಿತ್ತಿನ ಜಾತ್ರಾ ಮಹೋತ್ಸವದ ಆವರಂಡು. ಮಾತ ಮಾತ ರೀತಿಯ ಅನುಗ್ರಹ ಕೊರ್ಪಿಂಚಿತ್ತಿನ ನಾಗಮಂಡಲ ದೇವರ ಆವರ ಉಂಟು. ಇಂದು ನಮ್ಮ 22ಕ್ಕೆ ಆರಂಭ ಆಯಿಂಚಿತ್ತಿನ ಪೂಜಾ ಪ್ರಕ್ರಿಯೆಗಳು 26 ತಾರೀಕು ಮುಟ ವೈದಿಕ ಪ್ರಕ್ರಿಯೆಗಳು ನಡಕೊಂಡು ಅದು ಪಕ್ಕ ನಮ್ಮ ದೈವದ ಜಾತ್ರಾ ಮಹೋತ್ಸವದ ನಡಪರೆ. ಈ ಒಂದು ಸಂದರ್ಭಗಳು ನಮ್ಮ ವೈದಿಕ ಕಾರ್ಯಕ್ರಮಗಳು ಆ ನಾಗನ ಸನ್ನಿಧಾನದ ವಿಶೇಷವಾಗಿ ಪೂಜಾ ಪುನಸ್ಕಾರಗಳು ಕೂಡ ಅವರುಂಟು. ಅವೊಂಜಿ ಒಂಜಿ ರೀತಿಯಲ್ಲಿ ನಂಗೆ ಈ ಒಂಜಿ ಮಾಸ ಪಂಪಿಂಚಿತ್ತನ ಸೂರ್ಯ ಉಚ್ಚ ರೂಪಿಂಚಿತ್ತನ ಒಂಜಿ ಮಾಸ ಜ್ಯೋತಿಷಾಸ್ತ್ರ ಪ್ರಕಾರವಾದ ಭಾರಿ ಒಂಜಿ ಶಕ್ತಿದಾಯಕವಾಯಿಂಚಿತ್ತನ ಪವರ್ಫುಲ್ ಒಂದು ಬಣ್ಣಲ್ಗ ಅಂಚಿತ್ತನ ಒಂಜಿ ಈ ಮಾಸೋಡು ನಮ್ಮ ದೈವದ ಸಂಪೂರ್ಣ ನವೀಕರಣ ಪುರಸ್ಸರವಾದ ಬ್ರಹ್ಮಕಲಶೋತ್ಸವ ಅವು ನಡಪರ ಉಂಡು. ಅದಕ್ಕೆ ನಮ್ಮ ಮಾತ ಹಿರಿಯರ ಇಂಚೇತನ ಆದರಣೀಯನಾಗಲು ಅಂಚನೆ ವೈದಿಕ ನಮ್ಮೆಲ್ಲ ವ್ಯಕ್ತಿಗಳನ್ನಾಗಲು ಕೂಡ ಬರಲಿದ್ದಾರೆ. ಆಗಲ್ಲ ಸಮ್ಮುಖರು ಈ ಒಂದು ಬ್ರಹ್ಮಕಲಶೋತ್ಸವ ನಾಗಮಂಡಲೋತ್ಸವ ಕೂಡ ನಡಪರ ಉಂಟು. ಅದಕ್ಕೆ ಮಾತೆಲ್ಲ ಆ ಸ್ವಾಗತವನ್ನು ಮಾತೆಲ್ಲ ಒಂದು ಅಪೂರ್ವ ಇಂಚಿತ್ತನ ಕೆಲವು ವಿಷಾಹಾರ ಒಂಜಿ ನಂಜಿ ಬಂಡಿಂಚಿತ್ತನ ಅವು ಪರಿಹಾರ ಮತ್ತು ಮಾತ ಅಮೃತವನ್ನು ಅಂತ ತಂದಿದ್ದನ ಈ ತೀರ್ಥನೆ ಪಂಪಿಂಚಿತ್ತನ ಈ ಕ್ಷೇತ್ರದ ವೈಭವೋಪೇತವಾಯಿಂಚಿತ್ತನ ಬ್ರಹ್ಮಕಲಶೋತ್ಸವ ಪುರ ನಡಪರಂಡು. ಅದನ್ನು ಪೊರ್ಲುಡೆ ಆ ಮೂಲಕ ಈ ಮಾಧ್ಯಮದಾಗಲು ಅದಕ್ಕೆ ಸಂಪೂರ್ಣ ಸಹಕಾರ ಕೊಟ್ಟು ನಡಪಡು ಬಂದು ನಾನು ಎಂಕೆಲ್ಲ ವೈದಿಕ ಪರಂಪರೆದ ಆ ಒಟ್ಟು ಕೇಳ.
ಕಂಡುಡೆ ಪೂಜೆ ನಾಗಮಂಡಲ ತೀರ್ಥ ಜಾಸ್ತಿ ನಾಲ್ಕು ಸರ್ತಿ ಐದು ನಾಗಮಂಡಲ ಅವೇ ನಮ್ಮ ದರ್ಶನದಾರಿ ನಾಗಮಂಡಲದಾರನ ಆ ಅಜ್ಜ ಇತ್ತೇನೆ ಇತ್ತೆ ಉಂತುದಿನ ನಮ್ಮ ಕಾಮಕೇರಿ ಆರು ಫಸ್ಟ್ದ ಒಂಜಿ ಪಿಂಗಾರ ಕೊರ್ಪಿನೆ 76. ಅಂಚನೆ ಈ ಐದು ಬಗ್ಗಲ ರಡ್ಡು ಮಲ್ಪೆರ್. ಅಂಚನೆ ಈ ನಾಗಮಂಡಲ ಆಪಿನ ಈ ಕಂಡೋಡು ಭಯಂಕರ ವಿಶೇಷ. ಅಂಚನೆ ಈ ಮಂಡಲ ಅವಡ ಅಪ್ಪಗ ಯಾನ್ ಬೈದೆ, 76 ಯಾನ್ ಬೈದೆ ಇಲ್ಲಿತ್ತೆ. ಅಂಚಿನ ಒಂದು ದೃಶ್ಯನೇ ಯಾನ್ ತೂತಿಜಿ. ಅಪ್ಪಗ ಮಂಡಲ ಮಂಡಲ ಭಾರಿ ಅಪೂರ್ವ. 56 ಮೂಡಲ ಭಾರಿ ಅಪೂರ್ವ. ನಾವೇ ವರ್ಷ ಯಾನ್ ತೂತಿಜಿ.
ಏನು ಭಕ್ತಿ ಮಲ್ಪೇರು, ಆ ನಿಜವಾದ ಶಕ್ತಿ ಉಂಟು. ಅಂಚೆನೆ ಎನ್ನ ಬರಿಟಿತ್ತಿನ ತಂತಿಲ್ದಾರು ಎಂಕಲ್ನ ಏಳಿಂಜ ಲಕ್ಷ್ಮೀ ಜನ ಟೆಂಪಲ್ ಏತ್ ಪವಿತ್ರ ಮಂದಿರ. ಅಂಚೆನೆ ಮೂಲ ಸಿಬಾರ ಕೊಡಮಂದಾಯನ ಪವಿತ್ರದ ಕೆಲಸ ಆದ ಕೈ ಉಂಟು. ಅಂಚಾದ ಯಾನ ಅಧ್ಯಕ್ಷ ಅಪ್ಪಿನ ಭಾವನೆ ಬೈದಿನ ಹತ್ತು ಜನಕ್ಕುಲ್ಲ ಪ್ರೇಮ ಈರೇ ಮಟ್ಟಿನ. ಯಾನು ಬೊಂಬಾಯಿ ವ್ಯಾಪಾರಿ, ಬೊಂಬಾಯಿ ಯಾನು ಬ್ರಹ್ಮಕಲಶ ಹನುಮಾನ್ ಜಯಂತಿದ ಮೊದಲ ಎರಡು ಸರಿ ಬ್ರಹ್ಮಕಲಶ ಮಲ್ಪ ದೇವಸ್ಥಾನ ಕಟ್ಟಿ. ಆಂಡ ನಮ್ಮ ಊರು ತಿಬಾರದ ವಂಚಿನ ಬ್ರಹ್ಮಕಲಶ ಮಲ್ಪುಣ ಇತ್ತು ಕೊಡಮಂದಾಯನ ಯೋಗಿತ ಕೊಡ್ತೀನಿ. ಅಂಚ ಬಂದು ರೆಡ್ ಪಾತ್ರೆ ಮುಗಿಸುವೆ.
ಅಂಚನೆ ಆ ದೈವದ ಶಕ್ತಿ ಉಂಟು. ಅವು ನಿಕ್ಲೆ ಮಾತ್ರ ಐತ ಅನುಗ್ರಹ. ಅಕಲ ಜೀವಮಾನ ಅಡೆ ತಡೆ ದಾಲ ಹೆಚ್ಚು ಕಮ್ಮಿ ಬರಬೇಕ ರಕ್ಷಣೆ ಕಾಪಾಡಿ ಮಾತ್ರ ಅನುಗ್ರಹ ಕೊರ್ದು ಪೊರ್ಲು ನಡಪಾಕ.